ಬಂಧುಗಳೇ, ತಮಗೆಲ್ಲ ಮತ್ತೊಮ್ಮೆ ಮಯಾ ಚಾನಲ್ಗೆ ಆದರದ ಸ್ವಾಗತ. ಬಂಧುಗಳೇ, ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಆಚರಿಸುವ ನಾವು ಅದನ್ನು ಏಕೆ ಆಚರಿಸಬೇಕು? ಅದರ ಹಿಂದಿನ ಲೌಕಿಕ ಕಾರಣವೇನು? ಆಧ್ಯಾತ್ಮದ ಕಾರಣವೇನು? ನಂದಿಯು ಶಿವನಷ್ಟೇ ಪ್ರಾಮುಖ್ಯತೆಯನ್ನು ಪಡೆದು ಏಕೆ ಪೂಜೆಗೊಳ್ಳುತ್ತಿದ್ದಾನೆ ಮುಂತಾದ ವಿಷಯಗಳ ಕುರಿತು ತಿಳಿದುಕೊಳ್ಳುವ ಪ್ರಯತ್ನ ಇಂದಿನ ಈ ಸಂಚಿಕೆಯಾಗಿದೆ. ದಯವಿಟ್ಟು ಅಂತ್ಯದವರೆಗೂ ತಪ್ಪದೇ ನೋಡಿ. ಮಣ್ಣೆತ್ತಿನ ಅಮಾವಾಸ್ಯ ಗ್ರಾಮೀಣ ಸೊಗಡಿನ ಅತ್ಯಂತ ವಿಶಿಷ್ಟ ಹಬ್ಬವಾಗಿದೆ. ಹಿಂದೆ ಎತ್ತುಗಳು ರೈತರ ಬದುಕಿನ ಜೀವನಾಡಿಯಾಗಿದ್ದವು. ಎತ್ತುಗಳು ಶಿವನ ವಾಹನ ನಂದಿಯ ಪ್ರತೀಕವಾಗಿದ್ದು, ಇದು ಅಂತಹ ಎತ್ತುಗಳನ್ನು ಪೂಜಿಸುವ ಹಬ್ಬವಾಗಿದೆ. ಕಾರ ಹುಣ್ಣಿಮೆಯ ನಂತರ ಬರುವ ಅಮಾವಾಸ್ಯೆಯನ್ನು ಮಣ್ಣೆತ್ತಿನ ಅಮಾವಾಸ್ಯೆ ಎಂಬುದಾಗಿ ಆಚರಿಸಲಾಗಿದೆ. ಅಂದು ಹೊಲಗಳಿಂದ ಮಣ್ಣನ್ನು ತಂದು ಅದರಲ್ಲಿ ಎರಡು ಎತ್ತುಗಳನ್ನು ವಾದಲಿಯಲ್ಲಿ ಮೇವು ತಿನ್ನುತ್ತಿರುವ ಭಂಗಿಯಲ್ಲಿ ತಯಾರಿಸಲಾಗುತ್ತದೆ. ಕೆಲವು ಕಡೆ ಇವುಗಳನ್ನು ಕುಂಬಾರರು, ವಿಶ್ವಕರ್ಮ ಸಮುದಾಯದವರು ತಯಾರಿಸಿಕೊಡುವುದೂ ಉಂಟು. ಹೀಗೆ ತಯಾರಿಸಿದ ಎತ್ತುಗಳನ್ನು ಅಮಾವಾಸ್ಯೆಯ ದಿನ ಮನೆಯಲ್ಲಿ ಇಟ್ಟು ವಿಧ ವಿಧವಾಗಿ ಸಿಂಗರಿಸಿ ಅವರವರ ಪೂಜಾ ಪದ್ಧತಿಯಂತೆ ಭಕ್ತಿಯಿಂದ ಪೂಜಿಸಿ ಸಿಹಿ ಕಡುಬು, ಪಾಯಸ ಮುಂತಾದ ಬಗೆ ಬಗೆಯ ಭಕ್ಷ್ಯಗಳನ್ನು ಇಟ್ಟು ನೈವೇದ್ಯ ಮಾಡಲಾಗುತ್ತದೆ. ನಂತರದ ದಿನ ಆ ಎತ್ತುಗಳನ್ನು ತಮ್ಮ ತಮ್ಮ ಜಮೀನಿನಲ್ಲಿ ಇಟ್ಟು ಪೂಜಿಸಿ ಮಳೆ ಬೆಳೆ ಸಮೃದ್ಧವಾಗಲಿ ಎಂದು ಬೇಡಿಕೊಳ್ಳಲಾಗುತ್ತದೆ. ಕೆಲವೊಂದು ಕಡೆ ಜೋಡೆತ್ತುಗಳ ಮೂರ್ತಿಗಳನ್ನು ನಾಗರ ಪಂಚಮಿ ಆಚರಣೆಯವರೆಗೂ ಮನೆಯಲ್ಲಿಯೇ ಇಟ್ಟು ಪೂಜಿಸಿ ನಂತರ ವಿಸರ್ಜಿಸಲಾಗುತ್ತದೆ. ರೈತರು ಮಣ್ಣೆತ್ತಿನ ಅಮಾವಾಸ್ಯೆಯ ದಿನ ಮನೆಗಳಲ್ಲಿ ಎತ್ತುಗಳನ್ನು ಸಾಕಿದ್ದರೆ ಅವುಗಳಿಗೂ ಸಿಂಗರಿಸಿ ಪೂಜಿಸಿ ಅವುಗಳಿಗೂ ನೈವೇದ್ಯ ತಿನ್ನಿಸುವ ರೂಢಿ ಇದೆ. ಜೂನ್ ಜುಲೈ ತಿಂಗಳಲ್ಲಿ ಬರುವ ಈ ಹಬ್ಬ ಉತ್ತರಾಯಣ ಮತ್ತು ದಕ್ಷಿಣಾಯಣದ ಸಂಧಿಕಾಲವಾಗಿದ್ದು, ಹಗಲಿನ ಅವಧಿ ಹೆಚ್ಚಿದ್ದು ಮಳೆ ಕೂಡ ಹೆಚ್ಚಿರುವ ಸಮಯವಾಗಿದ್ದು ಕೃಷಿ ಚಟುವಟಿಕೆಗಳು ತೀವ್ರಗತಿಯಲ್ಲಿ ಇರುತ್ತವೆ. ಇಂತಹ ಸಂದರ್ಭದಲ್ಲಿ ರೈತರ ಜೀವನಾಡಿಯಾದ ಎತ್ತುಗಳನ್ನು ಪೂಜಿಸಿ ಕೃಷಿ ಚಟುವಟಿಕೆಗಳನ್ನು ನಡೆಸುವುದು ಒಂದು ಲೌಕಿಕ ಆಚರಣೆಯ ಮಹತ್ವವಾಗಿದೆ. ಇನ್ನು ಆಧ್ಯಾತ್ಮಿಕ ವಿಚಾರಗಳನ್ನು ಗಮನಿಸುವುದಾದರೆ ನಂದಿ ಅಥವಾ ಎತ್ತು ಶಿವನ ವಾಹನವಾಗಿದೆ. ಪುರಾಣಗಳಲ್ಲಿ ನಂದಿ ಅಥವಾ ವೃಷಭ ಕೂಡ ಶಿವನ ರೂಪವೇ ಆಗಿದೆ. ಹಿಂದೆ ಸಮುದ್ರ ಮಥನದ ಕಾಲದಲ್ಲಿ ಹುಟ್ಟಿದ ವಿಷವನ್ನು ಕುಡಿದು ಜಗತ್ತಿನ ಸಂಕಷ್ಟವನ್ನು ಪರಿಹರಿಸಿದ್ದು ಶಿವ. ಆ ಸಂದರ್ಭದಲ್ಲಿ ಕೆಲವು ಹನಿಗಳು ಭೂಮಿಯ ಮೇಲೆ ಬಿದ್ದಾಗ ಜಗತ್ತಿನ ರಕ್ಷಣೆಗೆ ಆ ವಿಷವನ್ನು ನಂದಿ ಸೇವಿಸಿದನಂತೆ. ಅದರಿಂದ ಶಿವನು ಪ್ರಸನ್ನನಾಗಿ ತನ್ನ ವಾಹನ ಮಾಡಿಕೊಂಡು ಅವನನ್ನೂ ಶಿವನನ್ನೇ ಮಾಡಿದನೆಂಬ ನಂಬಿಕೆ ಇದೆ. ಇನ್ನೊಂದು ಐತಿಹ್ಯದ ಪ್ರಕಾರ ಶಿಲಾದ ಋಷಿಯ ಮಗನಾದ ನಂದಿ ಶಿವನ ವರಪ್ರಸಾದದಿಂದ ಹುಟ್ಟಿದ್ದರೂ ಅಲ್ಪಾಯುಷಿಯಾಗಿ ಇರುತ್ತಾನೆ. ಆಯುಷ್ಯ ವೃದ್ಧಿಯಾಗಲು ತಂದೆಯ ಸಲಹೆಯಂತೆ ದೀರ್ಘ ತಪಸ್ಸು ಮಾಡುತ್ತಾನೆ. ತಪಸ್ಸಿಗೆ ಒಲಿದ ಶಿವನು ಪ್ರತ್ಯಕ್ಷನಾಗಲು ಶಿವನನ್ನು ಕಂಡ ನಂದಿ ಭಾವ ಪರವಶನಾಗಿ ಆಯುಷ್ಯ ಕೇಳುವ ಬದಲಾಗಿ ಸದಾ ನಿನ್ನ ಜೊತೆಯೇ ಇರುವ ವರ ಕೊಡು ಎಂದನಂತೆ. ತಥಾಸ್ತು ಎಂದ ಪರಶಿವನು ನಂದಿಯನ್ನು ತನ್ನ ಬಳಿ ಸಂಪ್ರೀತಿಯಿಂದ ಉಳಿಸಿಕೊಂಡನಲ್ಲದೆ ತನ್ನ ಗಣಗಳಲ್ಲೇ ವಿಶೇಷ ಸ್ಥಾನ ನೀಡಿದನಂತೆ. ಪರಶಿವನು ಅಥವಾ ಪಾರ್ವತಿಯು ವರ ಕರುಣಿಸಬೇಕೆಂದರೆ ಅವರು ಆಲಿಸುವುದು ನಂದಿಯ ಕಿವಿಯಿಂದಲೇ ಕೇಳುತ್ತಾರೆ ಎಂದು ಸನಾತನ ಆಚರಣೆಯಲ್ಲಿ ನಂಬಲಾಗಿದೆ. ಆದ್ದರಿಂದ ಶಿವಾಲಯಗಳಲ್ಲಿ ಶಿವನಷ್ಟೇ ಪ್ರಾಮುಖ್ಯತೆಯನ್ನು ನಂದಿಗೂ ನೀಡಲಾಗಿದೆ. ಆದ್ದರಿಂದ ನಂದೀಶ್ವರ ಎಂದು ಕರೆಯಲಾಗುತ್ತದೆ. ಈ ಎಲ್ಲ ಕಾರಣಗಳಿಂದ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆಯಲ್ಲಿ ನಂದಿಯನ್ನು ಪೂಜಿಸುವುದಲ್ಲದೆ ಅವನ ಮುಖಾಂತರ ರೈತರು ಪಾರ್ವತಿ ಪರಮೇಶ್ವರರ ಆಶೀರ್ವಾದ ಕರುಣೆ ಪಡೆಯುವ ಆಚರಣೆ ಇದಾಗಿದೆ. ಬಂಧುಗಳೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ವಿಶಿಷ್ಟ ಮಾಹಿತಿಗಳಿಗಾಗಿ ತಾವು ನಮ್ಮ ಮಯಾ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ ಮತ್ತು ಆಸಕ್ತರಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.